ದೇಶದೊಳಗ ತಲೆ ಕತ್ತರಿಸಿ ಅವ್ರಿಗೆ ಪನಿಷ್ಮೆಂಟ್ ಕೊಡ್ತಾರೆ. ನಮ್ಮ ಹುಡುಗಿನ ಮಾಡ್ಬೇಕು. ಅವ್ರ್ದು ಎನ್ಕೌಂಟರ್ ಆಗ್ಬೇಕು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡಲಿರೋದು ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿರೋ ಒಂದು ದೊಡ್ಡ ಸುದ್ದಿಯ ಬಗ್ಗೆ. ಹುಬ್ಬಳ್ಳಿಯಲ್ಲಿ ನಡೆದ ಪೊಲೀಸ್ ಎನ್ಕೌಂಟರ್. ಏನಾಯಿತು, ಯಾಕಾಯಿತು, ಎಲ್ಲವನ್ನೂ ಸಂಕ್ಷಿಪ್ತವಾಗಿ ತಿಳಿಯೋಣ ಬನ್ನಿ. ಏಪ್ರಿಲ್ 13, 2025, ಹುಬ್ಬಳ್ಳಿಯ ವಿಜಯನಗರದ ಅಶೋಕ್ ನಗರದಲ್ಲಿ ಒಂದು ಘೋರ ಘಟನೆ ನಡೆಯಿತು. 5 ವರ್ಷದ ಒಂದು ಚಿನ್ನ ಕಂದಮ್ಮನನ್ನು ಅಪಹರಿಸಿ ಕೊಲೆ ಮಾಡಿದ ಆರೋಪದ ಮೇಲೆ ರಿತೇಶ್ ಕುಮಾರ್ ಎಂಬ 35 ವರ್ಷದ ವ್ಯಕ್ತಿಯನ್ನು ಪೊಲೀಸರು ಎನ್ಕೌಂಟರ್ನಲ್ಲಿ ಕೊಂದಿದ್ದಾರೆ.
ಡೀಟೇಲ್ಸ್ ಹೇಳ್ತಾನೆ. ಅದಕ್ಕೆ ಪೂರಕವಾಗಿ ಇವಾಗ ಅವನೊಂದು ಹೆಸರು ಹೇಳ್ತಾನೆ, ನಂದು XYABC ನನ್ನ ಹೆಸರು ಅಂತ ಹೇಳ್ತಾನೆ.
ಶಶಿಕುಮಾರ್ ಅವರ ಪ್ರಕಾರ, ರಿತೇಶ್ನನ್ನು ಗುರುತಿಸಲು ಅವನ ಮನೆಗೆ ಕರೆದೊಯ್ದಾಗ ಅವನು ಪೊಲೀಸರ ಮೇಲೆ ಕಲ್ಲು ಎಸೆದು ವಾಹನಕ್ಕೆ ಹಾನಿ ಮಾಡಿ ಓಡಿಹೋಗಲು ಯತ್ನಿಸಿದ್ದಾನೆ. ಆಗ ಆತ್ಮರಕ್ಷಣೆಗಾಗಿ ಪೊಲೀಸರು ಗುಂಡು ಹಾರಿಸಿದ್ದಾರೆ. ಆಸ್ಪತ್ರೆಗೆ ಕರೆದೊಯ್ದಾಗ ರಿತೇಶ್ಗೆ ಈಗಾಗಲೇ ಪ್ರಾಣ ಹೋಗಿತ್ತು.
Ritesh Kumar, the accused, lured the child with
ಈ ಘಟನೆಯಿಂದ ಸ್ಥಳೀಯರಲ್ಲಿ ಭಾರೀ ಆಕ್ರೋಶ ಉಂಟಾಗಿದೆ. ಜನರು ಅಶೋಕ್ ನಗರ ಪೊಲೀಸ್ ಠಾಣೆಯ ಮುಂದೆ ಜಮಾಯಿಸಿ ನ್ಯಾಯಕ್ಕಾಗಿ ಒತ್ತಾಯಿಸಿದ್ದಾರೆ. ಒಂದು ಕಡೆ ಈ ಎನ್ಕೌಂಟರ್ಗೆ ಕೆಲವರು ಸಮರ್ಥನೆ ಕೊಡ್ತಿದ್ದಾರೆ. ಆದರೆ ಇನ್ನೊಂದು ಕಡೆ ಇದು ನಿಜವಾಗಿಯೂ ಆತ್ಮರಕ್ಷಣೆಗಾಗಿಯೇ ಆಗಿತ್ತ ಅಂತ ಕೇಳುವವರು ಇದ್ದಾರೆ. ಸ್ನೇಹಿತರೆ, ಇಂತಹ ಘಟನೆಗಳು ನಮಗೆ ಒಂದು ಪಾಠ ಕಲಿಸುತ್ತವೆ, ಸಮಾಜದಲ್ಲಿ ನಮ್ಮ ಮಕ್ಕಳ ಸುರಕ್ಷತೆಗೆ ಎಷ್ಟು ಒತ್ತು ಕೊಡಬೇಕು ಅಂತ. ಈ ಕೇಸ್ನ ತನಿಖೆ ಇನ್ನೂ ನಡೆಯುತ್ತಿದೆ ಮತ್ತು ಸತ್ಯ ಶೀಘ್ರದಲ್ಲೇ ಬಯಲಿಗೆ ಬರಲಿ ಅಂತ ಆಶಿಸೋಣ. ನಿಮ್ಮ ಅಭಿಪ್ರಾಯ ಏನು? ಈ ಎನ್ಕೌಂಟರ್ ಸರಿಯಿತ್ತಾ, ತಪ್ಪಿತ್ತಾ? ಕಾಮೆಂಟ್ನಲ್ಲಿ ತಿಳಿಸಿ. ಇಂತಹ ಸುದ್ದಿಗಳಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ತನಕ ಟೇಕ್ ಕೇರ್.